ಅಂದ್ರೆ back to back back to back winning ಆದ ತಕ್ಷಣ ನಿಮ್ಮ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಿದೆ. ಎಷ್ಟು ಹೆಮ್ಮೆ ಅನ್ಸುತ್ತೆ?
ಆ, ಮೊದಲನೇದಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ನಾನು ನೆನೆಸ್ಕೊಳ್ತಾ ನನ್ನ ಮಾತನ್ನ ಸ್ಟಾರ್ಟ್ ಮಾಡ್ತೀನಿ. ರಾಘಣ್ಣ ನಮಸ್ತೆ, ಮೇಡಮ್ ನಮಸ್ತೆ, ಅಶ್ವಿನಿ ಮೇಡಮ್ ನಮಸ್ತೆ, ವಿನಯ್ ಬ್ರೋ ಹಾಯ್, ಮುರಳಿ ಅಣ್ಣ ಹಾಯ್. ಸೊ ತುಂಬ ಖುಷಿ ಆಗುತ್ತೆ ಆ, ಒಂದು ಸರಳ ಪ್ರೇಮಕಥೆಯಲ್ಲಿ ಸ್ಟಾರ್ಟ್ ಆ್ಯಕ್ಟ್ ಮಾಡೋದಕ್ಕೆ ಮಾಡಿದ್ದಕ್ಕೆ. ಆ, ಸುನಿ ಸರ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಮೊದಲಿಂದನೂ. ಆ್ಯಂಡ್ ದೊಡ್ಡ ಮನೆ ದೊಡ್ಡ ಮನೆ ಕುಡಿ ಆಗಿರೋ ಆಗಿರ್ತಕ್ಕಂಥ ವಿನಯ್ ಬ್ರೋ ಅವ್ರ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು ನಂಗೆ ತುಂಬ ಖುಷಿನೇ. And thank you Suni sir, Raghanna and Vinay bro, ನಿಮ್ಮ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಲ್ the best ಮೂವಿಗೆ. ಆ್ಯಂಡ್
ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಡಿ, ನಮಗೆ ಕುತೂಹಲ ಇದೆ. ಸಿನಿಮಾದಲ್ಲಿ ಕಾರ್ತಿಕ್ ಮಹೇಶ್ ಅವ್ರನ್ನ ನಾವು ಯಾವ ರೀತಿ ನೋಡ್ಬೋದು?
ನಾನು usually I prefer to act in different roles. ಒಂದು ವಿಭಿನ್ನವಾದ ಪಾತ್ರ ಇದೆ ಅಂತ ಸುನೀಲ್ ಸರ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ I said S. ಅದು ಪಾತ್ರದ ಬಗ್ಗೆ ಹೆಚ್ಚಾಗಿ ನಾನು ಏನು ಏನು ಅಂತ ಹೇಳಕ್ ಹೋಗಲ್ಲ. ಆ ಒಂದು ಆ, ಬೇರೆ ಆ, ಕತೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ, ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ. ಸೊ ಅಷ್ಟು ಮಾತ್ರ ಹೇಳಬಲ್ಲೆ ನನ್ನ ಪಾತ್ರದ ಬಗ್ಗೆ. ತುಂಬ ಹೇಳಿದ್ರೆ, ಸೊ ಸುನಿ ಸರ್ ಎಲ್ಲಿ ಎಲ್ಲಿದ್ದಾರೆ ಸುನಿ ಸರ್? ಹೇಳ್ಬೋದಾ? ಬೇಡವಂತೆ. ಸೊ ಸಾಕು ಅಷ್ಟೇ. ಒಂದು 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 ಟ್ವಿಸ್ಟ್ ಅಂತೂ ಕೊಡುತ್ತೆ. ಆ, ಬೇಡ, ಒಂಚೂರು ಹೇಳಕ್ ಹೋದ್ರು ಜಾಸ್ತಿ ಬಿಟ್ಕೊಟ್ಟಂಗಾಗುತ್ತೆ.
ಓಕೆ, ಈಗ ನಮ್ಮ ಸಿನಿಮಾದ ಕಲಾವಿದರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಂಡಿದ್ದೀನಿ. ನೀವು ನಿಜ ಹೇಳಬೇಕು,
ಯಾರಿಗೆ?
ನಿಜ ಹೇಳ್ಬೇಕು ನಮಗೆ.
ಹಾ, ಎಸ್ ಎಸ್.
ಓಕೆ, ನಿಮ್ಮ ರಿಯಲ್ ಲೈಫ್ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ, ಅದು ಸರಳನ ವಿರಳನ? ಜಾಸ್ತಿ ಇರುತ್ತೆ.
ಸುಮ್ಮನೆ ಸರ್. ಸರಳ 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 ಸರಳ.
ಸಿಂಪಲ್ ಆಗಿ ಹೇಳಿ.
ಒಂದು ಸರಳ ಪ್ರೇಮ ಕತೆ ಸರ್.
ಹಾ,
ಸುಮ್ಮನೆ ಸರ್ ನೀವು.
ಅಂದ್ರೆ ಹುಡುಗಿ ಹೆಸರು ಸರಳನಾ?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ ಮೇಡಮ್, ಬಿಟ್ಬಿಡಿ ಮೇಡಮ್, ಯಾಕೆ?
ಎನಿವೇ, ವೆರಿ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ ಬಿಗ್ ಬಾಸ್ ಕೂಡ ಗೆದ್ದಿದ್ದೀರಾ. ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ಮ ಜೊತೆಗೆ ಹಾಗೆ ಗೆಲ್ಲಬೇಕು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ಆ, ನಿರ್ಮಾಪಕರ ಆಪ್ತರು ಶ್ರೀ ರಂಗರಾಜು ಸರ್ ವೇದಿಕೆ ಮೇಲೆ ಬರಬೇಕು. ಕಾರ್ತಿಕ್ ಅವರಿಗೆ ಒಂದು ಗಿಡವನ್ನ ಕೊಟ್ಟು thank you ಹೇಳೋದಕ್ಕೆ. ಸಾತ್ವಿಕ ಪ್ಲಾಂಟೇಶನ್ಸ್ ಅವರ ಪರವಾಗಿ ಹೂ ಕೊಡೋ ಬದಲು ಈ ಒಂದು ಗ್ರೇಟ್ ಇನಿಷಿಯೇಟಿವ್ಗೆ ಬರಬೇಕು. ಜೋರಾದ ಚಪ್ಪಾಳೆ. ಗಿಡ ನೆಟ್ಟು ಪರಿಸರವನ್ನ ಕಾಪಾಡೋ ಒಂದು ಥೀಮ್ನ ಮೈಂಡಲ್ಲಿ ಇಟ್ಕೊಂಡು ಈ ಒಂದು ಇನಿಷಿಯೇಟಿವ್ನ ಮಾಡಿದ್ದಾರೆ. Thank you so much, thank you and congratulation.
Thank you, thank you, thank you sir, thank you, thank you.
ಧನ್ಯವಾದ, thank you. ಈಗ ವೇದಿಕೆ ಮೇಲೆ.